Hello everybody, ಇವತ್ತಿನ ಕ್ಲಾಸಲ್ಲಿ ನಾವು ಅಡ್ವಾನ್ಸ್ಡ್ ಇಂಗ್ಲಿಷ್ ಅಂದ್ರೆ ಹೈ ಲೆವೆಲ್ ಇಂಗ್ಲಿಷ್ ಅಲ್ಲಿ ಬಳಸುವಂತಹ ಪದಗಳು, ಈ ಪದಗಳನ್ನ ಸೆಂಟೆನ್ಸ್ ಅಲ್ಲಿ ಹೇಗೆ ಬಳಸುವುದು. ನಿಮಗೆ ಸಾಮಾನ್ಯವಾಗಿ ಬೇಸಿಕ್ ಇಂಗ್ಲಿಷ್ ಬರುತ್ತೆ, ಆದ್ರೆ ಸ್ವಲ್ಪ ಹೈ ಲೆವೆಲ್ ಇಂಗ್ಲಿಷ್ ಅಂದ್ರೆ ಅಡ್ವಾನ್ಸ್ ಇಂಗ್ಲಿಷ್ ಬರೋದಿಲ್ಲ ಅಂತ ಇಟ್ಕೊಳ್ಳಿ. ಯಾರಾದ್ರೂ ಏನಾದ್ರೂ ದೊಡ್ಡ ದೊಡ್ಡ ಪದಗಳು ಬಳಸಿದ್ರೆ ನಿಮಗೆ ಅದರ ಅರ್ಥ ಗೊತ್ತಾಗ್ಲಿಕ್ಕಿಲ್ಲ, ಅದು ಕಷ್ಟನೇ ಅಲ್ವಾ? ಸೊ ನಿಮಗೆ ಯಾರೇ ಯಾವುದೇ ಪದ ಹೇಳಿದ್ರು at least if not all, ಎಲ್ಲಾ ಪದಗಳಲ್ಲ, ಅಟ್ಲೀಸ್ಟ್ ನಮಗೆ ಒಂದಷ್ಟು ಹೊಸ ಪದಗಳು ಗೊತ್ತಿರಬೇಕು. ಆಮೇಲೆ ಸಾಮಾನ್ಯವಾಗಿ ಸೊಫಿಸ್ಟಿಕೇಟೆಡ್ ಇಂಗ್ಲಿಷ್ ಅಂದ್ರೆ ಅಕಾಡೆಮಿಕ್ ಇಂಗ್ಲಿಷ್ ಅಂತ ಹೇಳ್ಬೋದು ಅಥವಾ ಬಿಸ್ನೆಸ್ ಇಂಗ್ಲಿಷ್ ಅಂತ ಹೇಳ್ಬೋದು. ಈ ತರ ದೊಡ್ಡ ದೊಡ್ಡ ಪದಗಳು, ದೊಡ್ಡ ದೊಡ್ಡ ಪದಗಳು ಅನ್ನೋದಕ್ಕಿಂತ ಸ್ವಲ್ಪ ಕಷ್ಟ ಇರುವಂತಹ ಪದಗಳು ಯಾರಾದ್ರೂ ಹೇಳಿದಾಗ ನಮಗೆ ಅದು ಅರ್ಥ ಆಗಬೇಕು. ಆಮೇಲೆ ನಾವು ಅದನ್ನು ಬಳಸೋಕು ನಾವು ಕಲಿಬೇಕು. ನೋಡಿ, ದಯವಿಟ್ಟು ಈ ವಿಡಿಯೋ ಬಂದು ಬೇಸಿಕ್ ಇಂಗ್ಲಿಷ್ ಕಲಿಯೋರಿಗೆಲ್ಲ, ಸೆಂಟೆನ್ಸೇ ನಿಮಗೆ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಪಾಠ ಕಷ್ಟ ಆಗ್ಬೋದು. ಆದ್ರೂ ನೀವು ಇದನ್ನ ನೋಡೋದ್ರಲ್ಲಿ ಏನೂ ತಪ್ಪಿಲ್ಲ, ಹೊಸ ಪದಗಳನ್ನ ನೋಡಿ ತಿಳ್ಕೊಳ್ಳಿ. ಓಕೆ, ಬಾಯ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಂಡ್ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ರೆ ಅಥವಾ ನೀವು ಹೊಸ ಪದಗಳು ಏನಾದರೂ ನಿಮಗೆ ಸಿಕ್ಕಿದ್ರೆ ಆ ಪದಗಳನ್ನ, ಅದರ ಮೀನಿಂಗ್ ಅನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅಥವಾ ಅದರ ಎಕ್ಸಾಂಪಲ್ಸ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. Right, so without any further ado, let's dive into the video. Okay,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಫಸ್ಟ್ ವರ್ಡ್ ನೋಡಿ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಬೇಸಿಕ್ ಲೆವೆಲ್ ಇರೋರು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ವಿಡಿಯೋನ ಒಂದು ನಾಲ್ಕೈದು ಸಲ ನೋಡಿದ ಮೇಲೆ ನಿಮಗೆ ಪದಗಳೆಲ್ಲ ಅರ್ಥ ಆಗೋದು. ಓಕೆ, ಇದರಲ್ಲಿ ನಾನು ಕನ್ನಡದಲ್ಲೂ ಸಹ ಅದರ ಮೀನಿಂಗ್ ಕೊಟ್ಟಿರ್ತೀನಿ. ಸಾಮಾನ್ಯವಾಗಿ ಇದನ್ನು ಬಳಸ್ತಾರೆ ಪದಗಳು. ಓಕೆ, ಸೊ ನೀವು ಇದೇನಪ್ಪ ಇಷ್ಟಿಷ್ಟು ದೊಡ್ಡ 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 ಪದಗಳು ನಿಜವಾಗ್ಲೂ ಬಳಸ್ತಾರಾ ಅಂತ ನಿಮಗೆ ಏನಾದರೂ ಅನ್ಸಿದ್ರೆ, ಇದನ್ನ ಬಳಸೋರು ಫಾರಿನರ್ಸ್ ಹೇಗೆ ಬಳಸ್ತಾರೆ ಅನ್ನೋದು ಸಹ ನಾನು ನಿಮಗೆ ಕ್ಲಿಪ್ಸ್ ತೋರಿಸ್ತೀನಿ. ಓಕೆ, ನಾವು ಇದನ್ನ ಒಂದೊಂದೇ ಪದಗಳು ಮತ್ತೆ ಅದರದ್ದು ಒಂದು ಎಕ್ಸಾಂಪಲ್ ನೋಡೋಣ, ಎರಡು ಎಕ್ಸಾಂಪಲ್ ಇಲ್ಲ ಒಂದು ಎಕ್ಸಾಂಪಲ್ ನೋಡೋಣ. Okay, first ubiquitous. Ubiquitous, okay, ubiquitous ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಯುಬಿಕ್ವಿಟಸ್ ಅಂದ್ರೆ ಕನ್ನಡದಲ್ಲಿ ನೋಡಿ, ಎಲ್ಲೆಡೆ ಇರುವ, ಅಂದ್ರೆ ಎಲ್ಲೆಲ್ಲೂ ಸಿಗುವ, ಸಾಮಾನ್ಯವಾಗಿ ಎಲ್ಲೆಲ್ಲೂ ಕಂಡು ಬರುವ.
ಅಥವಾ ಸರ್ವತ್ರ ಗೋಚರಿಸುವ. ಸ್ಪಷ್ಟವಾದ ಪದ ಅಂದ್ರೆ ಯುಬಿಕ್ವಿಟಸ್ ಅಂದ್ರೆ ಸರ್ವತ್ರ ಗೋಚರಿಸುವ. ಸರ್ವತ್ರ ಗೋಚರಿಸುವ ಕನ್ನಡದಲ್ಲಿ ಪದ ಇದ್ದೇ ಇದೆ ತಾನೆ, ಅದೇನೆ ಯುಬಿಕ್ವಿಟಸ್ ಅಂದ್ರೆ ಕಾಮನ್ ಆಗಿ ಯೂಸ್ ಮಾಡ್ತಾರೆ ಅದನ್ನ. ಓಕೆ, ಸೊ ಈ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಈ ಕ್ಲಿಪ್ ನೋಡ್ಕೊಳ್ಳಿ, ಈ ಕ್ಲಿಪ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಯುಬಿಕ್ವಿಟಸ್ ಅನ್ನು ಎಲ್ಲೆಲ್ಲಿ ಬಳಸ್ತಾರೆ ಅಂತ.
And this is ubiquitous. This shapes how we think about our health, our relationships, how we decide how to vote.
Ubiquitous across the US. So it turns out that the average single family ubiquitous across the US. So it turns out
Solar to become so cheap and ubiquitous over the last decade. Solar to become so cheap and ubiquitous.
Okay, clip ನೋಡಿದ್ರ? ನಾವು ಇದರ ಮೀನಿಂಗ್ ಏನು? Present or found everywhere. Found everywhere, ಎಲ್ಲೆಲ್ಲೂ ಸಿಗುವಂತಹ, ಎಲ್ಲೆಡೆ ಇರುವಂತಹ. ಎಕ್ಸಾಂಪಲ್ ನೋಡಿ, these days smart phones are ubiquitous. These days smart phones are ubiquitous. You see them in every hand. ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ ಫೋನ್ಸ್ ಆರ್ ಯುಬಿಕ್ವಿಟಸ್ ಅಂದ್ರೆ ಎಲ್ಲ ಕಡೆ ಅದು ಸ್ಮಾರ್ಟ್ ಫೋನ್ಸ್ ಇದೆ, ಪ್ರತಿಯೊಬ್ಬರ ಕೈಯಲ್ಲೂ ಸ್ಮಾರ್ಟ್ ಫೋನ್ಸ್ ನಿಮಗೆ ಕಾಣುತ್ತೆ. ರೈಟ್? ಅರ್ಥ ಆಯ್ತಲ್ಲ ಇದ್ರ ಮೀನಿಂಗು? ಅಂಡ್ ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ, ಇದನ್ನ ಯೂಸ್ ಮಾಡ್ತಾರೋ ಇಲ್ವೋ ಅಂತ ನೀವು ನೋಡಿದ್ರ, ಇದಕ್ಕಿಂತ ಮುಂಚೆ ವಿಡಿಯೋ ಕ್ಲಿಪ್ ಅಲ್ಲಿ ನೋಡಿದ್ರೆ ತಾನೆ. ಹಾಗೆ ಪ್ರತಿಯೊಂದು ಪದದ್ದು ವಿಡಿಯೋ ಕ್ಲಿಪ್ ನಿಮಗೆ ಅದರಲ್ಲಿ ಎಲ್ಲಿ ಯೂಸ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಓಕೆ, ರೈಟ್. ಯಾಕೆಂದ್ರೆ ಬಹುಶಃ ಇದು ನಿಮಗೆ ನಂಬಿಕೆ ಬರ್ಲಿಕ್ಕಿಲ್ಲ, ಏನಪ್ಪ ಇವರು ಇಷ್ಟು ಪದಗಳನ್ನ ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಬಳಸ್ತಾರಾ? ಹೌದು, ಬಳಸ್ತಾರೆ. ನಿಮ್ಮ ಇಂಗ್ಲಿಷ್ ಇಂಪ್ರೂವ್ ಆಗ್ಬೇಕಾದ್ರೆ ನೀವು ಯಾವ ಲೆವೆಲ್ ನೋಡಿ, ಪ್ರತಿಯೊಂದು ಹಂತದಲ್ಲೂ ನಾವು ನಮ್ಮ ಇಂಗ್ಲಿಷನ್ನ ಇಂಪ್ರೂವ್ ಮಾಡ್ಕೊಳ್ತಾನೆ ಇರಬೇಕು. ಎಲ್ಲರಿಗೂ ಎಲ್ಲದೂ ಗೊತ್ತಿರಲ್ಲ. ನಾನು ಸಹ ಹೊಸ ಹೊಸ ಪದಗಳನ್ನ ಡೈಲಿ ಕಲಿತಾನೆ ಇದ್ದೀನಿ, ಕಲೀಲೇಬೇಕು ಅಲ್ವಾ? ರೈಟ್. ಸೊ ಈಗ ಮೆಟಿಕ್ಯುಲಸ್, ಮೆಟಿಕ್ಯುಲಸ್ ಎರಡನೇ ಪದ. ಮೆಟಿಕ್ಯುಲಸ್ ಅಂದ್ರೆ ಏನು ಗೊತ್ತಾ? ಸೂಕ್ಷ್ಮ ವಿವರಗಳಿಗೆ ಗಮನ ಕೊಡುವ, ಸೂಕ್ಷ್ಮ ವಿವರಗಳಿಗೆ ಗಮನ ಕೊಡುವ. ಓಕೆ, ಸೊ ಇದರ ಮೀನಿಂಗ್ ನೋಡಿ, showing great attention to detail, showing great attention to detail, very careful and precise. Okay, ಸೂಕ್ಷ್ಮವಾಗಿ ತೀಕ್ಷ್ಣವಾಗಿ ಗಮನಿಸುವಂಥದ್ದು. ಎಕ್ಸಾಂಪಲ್ ನೋಡಿ, she is meticulous about keeping her notes perfectly organised. Okay, she is meticulous about keeping, ಅವಳು ಅವಳ ನೋಟ್ಸ್ ಅನ್ನ ಆರ್ಗನೈಸ್ ಮಾಡಿ, ಪರ್ಫೆಕ್ಟ್ ಆಗಿ ಆರ್ಗನೈಸ್ ನೋಟ್ಸ್ ಅಂದ್ರೆ ನೋಟ್ಬುಕ್ ಇರ್ಬೋದು, ಬರ್ಕೊಳ್ಳೋ ನೋಟ್ಸ್ ಇರ್ಬೋದು, ಅದನ್ನೆಲ್ಲ ಪರ್ಫೆಕ್ಟ್ ಆಗಿ ಆರ್ಗನೈಸ್ ಮಾಡಕ್ಕೆ ಅವಳು ತುಂಬಾ ಡೀಟೇಲ್ ಆಗಿ ಅದನ್ನ ಗಮನಿಸ್ತಾಳೆ. ಓಕೆ, ಸೂಕ್ಷ್ಮವಾಗಿ ಅದನ್ನ ಏನು ಗಮನ ಕೊಡ್ತಾಳೆ ಅದಕ್ಕೆ. She is meticulous about her notes. Okay, next ನೋಡೋಣ. ಒಂದೊಂದೇ ಎಕ್ಸಾಂಪಲ್ ಸಾಕು, ನಿಮಗೆ ಬೇಕಾದಷ್ಟು ಎಕ್ಸಾಂಪಲ್ಸ್ ಸಿಗುತ್ತೆ. ರೈಟ್? ಆಂಬಿಗ್ಯೂಯಸ್, ಆಂಬಿಗ್ಯೂಯಸ್, ಆಂಬಿಗ್ಯೂಯಸ್ ಅಂದ್ರೆ ಓಕೆ, ಸೊ ಮೆಟಿಕ್ಯುಲಸ್, ಮೆಟಿಕ್ಯುಲಸ್ದು ಕ್ಲಿಪ್ಪಿಂಗ್ಸ್ ನೋಡ್ಕೊಂಬನ್ನಿ, ಈಗ ಬರುತ್ತೆ ನೋಡಿ. ಇದರಲ್ಲಿ ಮೆಟಿಕ್ಯುಲಸ್ ಯೂಸ್ ಮಾಡ್ತಾ ಇದ್ದಾರೆ ನೋಡಿ.
Rubbed off. His attention to detail and the meticulous approach that he had to his work really rubbed off on me.
Process will also help you to keep your sources and notes in meticulous order. Make sure you keep track of what information came from which
In meticulous detail so that others could adopt his method. In meticulous detail so that others could adopt his method.
Bottom line, I need you to be meticulous with your work. Bottom line, I need you to be meticulous with your work.
Okay, ನೋಡಿದ್ರ? ನೆಕ್ಸ್ಟ್ ಆಂಬಿಗ್ಯುವಸ್. ಆಂಬಿಗ್ಯುವಸ್ ಅಂದ್ರೆ ಅಸ್ಪಷ್ಟ, ಅನ್ಕ್ಲಿಯರ್, ಕ್ಲಿಯರ್ ಇಲ್ಲದೆ ಇರುವಂಥದ್ದು ಅಥವಾ ದ್ವಂದ್ವಾರ್ಥದ, ಎರಡು ಅರ್ಥ ಇರುವಂಥದ್ದು ಅಥವಾ ಸರಿಯಾಗಿ ನಮಗೆ ಅರ್ಥ ಆಗದೆ ಇರುವಂಥದ್ದು ಆಂಬಿಗ್ಯುವಸ್ ಅಂತ ಹೇಳ್ಬೋದು, ಆಂಬಿಗ್ವಿಟಿ ಅಂತ ಹೇಳಿ. ನೆಕ್ಸ್ಟ್ ಮೀನಿಂಗ್ ನೋಡಿ, having more than one possible meaning or unclear. Having more than one possible meaning or unclear, ದ್ವಂದ್ವಾರ್ಥ ಅಥವಾ ಅಸ್ಪಷ್ಟತೆ. ಓಕೆ, ಎಕ್ಸಾಂಪಲ್ ನೋಡೋಣ. His answer was so ambiguous that no one knew what he really meant. Example ನೋಡಿ, ಅವನ ಉತ್ತರ ಅಷ್ಟು ಅಸ್ಪಷ್ಟವಾಗಿತ್ತು, ಇದು ಅವನು ಏನ್ ಹೇಳ್ತಾ ಇದ್ದಾನೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಅಸ್ಪಷ್ಟತೆ. ಆಂಬಿಗ್ಯೂಸ್ ನ ನೋಡಿ ಎಲ್ಲ ಯೂಸ್ ಮಾಡ್ತಾರೆ ಅಂತ.
These can be quite ambiguous. Like Verrocchio's curtains, these can be quite ambiguous. They create transitional
Who's ambiguous, who's hard to classify. If you're a conservative, be the conservative who's
Anxiety. And if you're anxious, ambiguous things pop out at you as a threat. And
There's some very ambiguous evidence about whether high income
However, unlike the ambiguous sentence that inspired him, mathematical statements must be true or false.
Right, ನೋಡಿದ್ರಲ್ಲ ಆಂಬಿಗ್ಯೂಸ್ ಯೂಸ್ ಮಾಡಿರೋದು ಅದೇ ತರ. Next pragmatic. Pragmatic ಅಂದ್ರೆ ಪ್ರಾಯೋಗಿಕ ಅಥವಾ ವ್ಯಾವಹಾರಿಕ. ಇದರ ಇಂಗ್ಲಿಷ್ ಮೀನಿಂಗ್ ನೀವು ಹೇಳ್ಬೇಕಂದ್ರೆ dealing with things sensibly and realistically, ಪ್ರಾಯೋಗಿಕ ಮತ್ತು ವ್ಯಾವಹಾರಿಕ. ಓಕೆ, ಇದರ ಎಕ್ಸಾಂಪಲ್ ನೋಡಿ, we need a pragmatic approach, not just big ideas. We need a pragmatic approach, not just big ideas. ಅಂದ್ರೆ ನಮಗೆ ವ್ಯಾವಹಾರಿಕವಾಗಿ ಒಬ್ಬರನ್ನ ಅಪ್ರೋಚ್ ಮಾಡುವಂಥದ್ದು ನಮಗೆ ಬೇಕೇ ಹೊರತು ಸುಮ್ಮನೆ ಜಸ್ಟ್ ಐಡಿಯಾ ಇಟ್ಕೊಂಡು ಏನು ಮಾಡ್ಲಿಕ್ಕಾಗಲ್ಲ. ಪ್ರಾಗ್ಮ್ಯಾಟಿಕ್ ನೋಡಿ ಈಗ ಯಾರ್ಯಾರು ಯೂಸ್ ಮಾಡ್ತಿದ್ದಾರೆ.
Capitals are anything but pragmatic. Capitals are anything but pragmatic.
Thought about from a pragmatic standpoint. I said, unfortunately, there are going to be people.
In other areas, they were much more pragmatic. They had girls' schools and they didn't practice rules about beard.
For here we come to the pragmatic objections to wealth taxes, because in practice, they have not always worked as advertised.
Okay, right. Next, eloquent. Eloquent. Eloquent ಅಂದ್ರೆ it is related to speech, ಅಂದ್ರೆ ವಾಕ್ಚಾತುರ್ಯದ ಬಗ್ಗೆ ಹೇಳುವಂಥದ್ದು. ಓಕೆ, ಎಕ್ಸಾಮ್ ಇದೇನು ಮೀನಿಂಗ್ ಏನು? Fluent and persuasive in speaking or writing. Fluent and persuasive in speaking or writing ಅಂದ್ರೆ ಏನರ್ಥ? ವಾಗ್ವೈಖರಿಯುಳ್ಳ ಅಥವಾ ಮಾತುಗಾರ, ಅಂದ್ರೆ ಮಾತಿನಲ್ಲಿ ಚತುರತೆ ಇರುವ, ವಾಗ್ಮಿ ಅಂತ ಹೇಳ್ಬೋದಾ, ಅಥವಾ ವಾಕ್ಚಾತುರ್ಯ ಇರುವವನು. ಅಂದ್ರೆ ಮಾತನ್ನ ತುಂಬಾ ಚೆನ್ನಾಗಿ ಆಡೋರು, ತುಂಬಾ ಚೆನ್ನಾಗಿ ಅಂದ್ರೆ ಬುದ್ಧಿವಂತಿಕೆಯಿಂದ, ಸ್ಪಷ್ಟತೆಯಿಂದ ಸುಂದರವಾಗಿ ಮಾತಾಡೋದು, ಇದಕ್ಕೆ ನಾವು ಇಲಕ್ವೆಂಟ್ ಅಂತ ಹೇಳ್ತೀವಿ. ಓಕೆ, ಎಕ್ಸಾಂಪಲ್ ನೋಡಿ. The speech was so eloquent that the audience gave her a standing ovation. The speech was so eloquent. ಆಕೆಯ ಸ್ಪೀಚ್ ಎಷ್ಟು ಸುಂದರವಾಗಿತ್ತು. ಸುಂದರ ಅಂತ ಹೇಳಿದ್ರೆ ಮಾತಿನಲ್ಲಿ ಸೌಂದರ್ಯ ಇರುವಂಥದ್ದು. ಓಕೆ, ಫ್ಲೂಯೆಂಟ್ ಆಗಿ ಮತ್ತೆ ಪರ್ಸ್ವೇಸಿವ್. ಪರ್ಸ್ವೇಸಿವ್ ಅಂದ್ರೆ ಒಬ್ಬರನ್ನ ಕನ್ವಿನ್ಸ್ ಮಾಡುವಂಥದ್ದು. ಆಕೆಯ ವಾಕ್ಚಾತುರ್ಯ ಎಷ್ಟು ಸುಂದರವಾಗಿತ್ತು ಅಂತ ಹೇಳಿದ್ರೆ the audience gave her a standing ovation. ಎಲ್ಲರೂ ಎದ್ದು ನಿಂತು ಕೈ ತಟ್ಟಿದರು. ಇಲಕ್ವೆಂಟ್ ಈಗ ಎಷ್ಟು ಜನ ಯೂಸ್ ಮಾಡ್ತಾರೆ ನೋಡಿ.
Been made, and he was an eloquent advocate for the argument that it should be like Social Security. It never has been.
It is very eloquent in terms of telling the story of my personal failure.
Thank you. That is eloquent.
Make him sound really, really educated and eloquent.
Convey in an unconsciously understood but hugely eloquent language that one is in the presence of a kindly being who is liable to understand our broken and confused.
Okay, right, ನೋಡಿದ್ರಲ್ಲ. ಸೊ ಈ ತರ ಪದಗಳು ಸಾಮಾನ್ಯವಾಗಿ ಕಾಮನ್ ಆಗಿ ಬಳಸ್ತಾರೆ. ಸಾಮಾನ್ಯ ಅಂದ್ರೆ ಸಾಮಾನ್ಯ ಮನುಷ್ಯರು ಹಾಗಲ್ಲ, ಎಸ್ ಇದೆ ಕಾಮನ್ ಆಗಿ ನಿಮಗೆ ಡಿಬೇಟ್ ಅಲ್ಲಿ, ಸ್ಪೀಚ್ ಅಲ್ಲಿ ಅಥವಾ ಇನ್ನೆಲ್ಲಾದ್ರೂ ಕಾಮನ್ ಆಗಿ ಒಬ್ರು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಾದ್ರೆ ಇದನ್ನೆಲ್ಲ ಕಾಮನ್ ಆಗಿ ಬಳಸ್ತಾರೆ. ಈ ತರ ಪದಗಳನ್ನ ನಾವು ಹುಡುಕಿ ಅದನ್ನ ಸೆಲೆಕ್ಟ್ ಮಾಡಿ ಅದನ್ನ ನಾವು ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಯೂಸ್ ಮಾಡಕ್ಕೆ ನಾವು ಟ್ರೈ ಮಾಡಬೇಕು. ಆವಾಗಲೇ ನಮ್ಮ ಒಂದು ಸ್ಪೀಚ್ ಇದೆಯಲ್ಲ ಅದು ಎಲಕ್ವೆಂಟ್ ಆಗಿರುತ್ತೆ, ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ನಿಮ್ಮ ಮಾತು ಚೆನ್ನಾಗಿರುತ್ತೆ. ಪದಗಳು ಹಾಗಂತ ಎಲ್ಲಾ ಸೆಂಟೆನ್ಸ್ ಅಲ್ಲೂ ದೊಡ್ಡ ಈ ತರ ವೊಕ್ಯಾಬ್ಯುಲರೀಸ್, ಏನೋ ಕಾಂಪ್ಲಿಕೇಟೆಡ್ ವೊಕ್ಯಾಬ್ಯುಲರೀಸ್ ಬಳಸೋದಲ್ಲ, ಬೇಕಾದಾಗ ಮಾತ್ರ ಅದನ್ನ ಬಳಸಬೇಕು. ಓಕೆ, ನೀವು ಯಾರ ಜೊತೆ ಮಾತಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಇಂಗ್ಲಿಷ್ ತುಂಬಾ ಚೆನ್ನಾಗಿ ಗೊತ್ತಿರೋ, ಈ ತರ ಪದಗಳೆಲ್ಲ ಗೊತ್ತಿರೋರ ಜೊತೆ ಮಾತಾಡ್ಬೇಕಾದ್ರೆ ನೀವು ಇದನ್ನು ಸಹ ಬಳಸಬೇಕು. ಇಲ್ಲ ಕಾಮನ್ ಆಗಿ ಜನರಲ್ ಆಗಿ ಇಂಗ್ಲಿಷ್ ಗೊತ್ತಿರೋರ ಹತ್ರ ಮಾತಾಡ್ಬೇಕಾದ್ರೆ ಇದನ್ನೆಲ್ಲ ಬಳಸುವ ಅವಶ್ಯಕತೆ ಇಲ್ಲ. ಓಕೆ, ನಮ್ಮ ಲೆವೆಲ್ನ ನಾವು ಸ್ವಲ್ಪ ಅಪ್ಗ್ರೇಡ್ ಮಾಡ್ತಾ ಇರಬೇಕು. ಯಾವಾಗಲೂ ಕಾಮನ್ ಆಗಿ ಕಾಮನ್ ಇಂಗ್ಲಿಷ್ ಅಲ್ಲೇ ನಾವಿರೋದಲ್ಲ, ಅಂದ್ರೆ ಬೇಸಿಕ್ ಇಂಗ್ಲಿಷ್ ಅಲ್ಲೇ ಇರೋದಲ್ಲ, ಅಪ್ಗ್ರೇಡ್ ಆಗ್ತಾ ಇರಬೇಕು. ಹಾಗೇನೆ ಕನ್ನಡದಲ್ಲೂ ಸಹ ಒಳ್ಳೊಳ್ಳೆ ಪದಗಳನ್ನ ಕಲಿತು ನಿಮ್ಮ ಕನ್ನಡನೂ ಸಹ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಓಕೆ, ರೈಟ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ ಅಂಡ್ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಹೊಸ ಪದಗಳು, ನೀವೆಲ್ಲಾದರೂ ಈ ಥರ ಈ ಪದಗಳು ಬಂತು ಸರ್, ಈ ಪದಗಳು ನೋಡಿದ್ರೆ ಇದ್ರ ಮೀನಿಂಗ್ ಗೊತ್ತಿಲ್ಲ, ಆ ಥರದ್ದು ಏನಾದರೂ ಇದ್ರೆ ಕಾಮೆಂಟ್ ಸೆಕ್ಷನಲ್ಲಿ 10 ಪದಗಳನ್ನು ಕಾಮೆಂಟ್ ಹಾಕಿ, ನಾನು ಅದರಲ್ಲಿ ಸೆಲೆಕ್ಟ್ ಮಾಡಿ ಅದರದ್ದೇ ನಾನು ವಿಡಿಯೋಸ್ ಮಾಡ್ತೀನಿ. Okay, right, okay. So thank you so much for watching this video. I hope you enjoyed this video. See you in the next video. Until then, take care. Bye bye. This is Anil Kumar signing off.